Hi all, welcome back to Vishvi Vlogs. ಇದು ನನ್ನ ಮಾರ್ನಿಂಗ್ ವ್ಲಾಗ್ ಆಗಿರುತ್ತೆ. ನಾನು ಮಾರ್ನಿಂಗೇ ವಾಕಿಂಗ್ ಹೋಗಿದ್ನ. ಒಂಥರ ಎಷ್ಟು ಚೆನ್ನಾಗಿತ್ತಂದರೆ ಹಕ್ಕಿ ಸೌಂಡ್ಸ್ ಎಲ್ಲ ತುಂಬ ಚೆನ್ನಾಗಿ ಕೇಳಿಸ್ತಾ ಇತ್ತು. ಸೊ ಒಂದೇ ಒಂದು ಕ್ಲಿಪ್ ತಗೊಳ್ಳೋಣ ಅಂತೇಳಿ ತೊಗೊಂಡೆ. ಹಾಗೆ ವಾಪಸ್ ಬರಬೇಕಾದ್ರೆ ಆವರ್ಕೆ ಗಿಡ ಕಾಣಿಸ್ತಾ ನನಗಂತೂ ತುಂಬಾ ಖುಷಿ ಆಗೋಯಿತು. ಯಾಕೆ ಅಂದರೆ ಹೂವನ್ನ ನಾನು ಹುಡುಕ್ತಾನೇ ಇದ್ದೆ, ಸಿಗ್ತಾನೇ ಇರಲಿಲ್ಲ. ಇಲ್ಲಿ ನಮ್ಮ ಪಕ್ಕದ ಮನೇಲಿ ಬಿಡತ್ತೆ, ಪಾಪ ಕಿತ್ಕೊಂಡ್ರೆ ಅವ್ರು ಏನಾದ್ರು ಬೇಜಾರು ಮಾಡ್ಕೊತಾರೇನೋ ಅಂತ ಸುಮ್ಮನೆ ಇದ್ದೆ. ಸಿಕ್ಕಿದ್ದೆ ಚಾನ್ಸು, ಎಲ್ಲನೂ ಕಿತ್ಕೊಂಡ್ಬಿಟ್ಟೆ ನಾನು. ನನ್ನ ಫ್ರೆಂಡ್ ಕೂಡ ಇದ್ಲ, ಅಕ್ಕ ನನಗೂ ಕೊಡು ಅಂತ ಕೇಳಿದ್ಲು. ಸೊ ಅವಳಿಗೊಂದೆರಡು, ನನಗೊಂದು ಮೂರು ತೊಗೊಂಡು ಬಂದೆ ನಾನು. ಸೊ ಇದಕ್ಕೆ ನಾನು ಒಂದು ಎಷ್ಟು ಗೊತ್ತಾ, ಒಂದು 150 ml ಆಗುವಷ್ಟು ನಾನು ವಾಟರ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಆ ಹೂವನ್ನ ತೊಳ್ಕೊಂಡು ನೀರೊಳಗಡೆ ಹಾಕೋಬೇಕು. ಇದಕ್ಕೆ ಚಕ್ಕೆ, ಶುಂಠಿ ಹಾಕ್ಕೊಂಡು ಕುದಿಸ್ಕೋಬೇಕು. ನಾನು ಹಾಕ್ಕೊಂಡಿರೋದು ಸ್ಕಿಪ್ ಮಾಡಿಬಿಟ್ಟಿದ್ದೀನಿ, ವೀಡಿಯೋನೇ ಇಲ್ಲ ಅದು. ಸೊ ಅದೆಲ್ಲ ಆದಮೇಲೆ ಒಂದು ಗ್ಲಾಸ್ ಆಗೋಷ್ಟು ಚೆನ್ನಾಗಿ ಕುದಿದ್ಮೇಲೆ ಈ ಥರ ನಾವು ಅದನ್ನು ಒಂದು ಗ್ಲಾಸಿಗೆ ಟ್ರಾನ್ಸ್ಫರ್ ಮಾಡಿಕೊಂಡು ತೊಗೊಬೇಕು ಅಷ್ಟೇ. ಮಾರ್ನಿಂಗ್ ಮಾರ್ನಿಂಗ್ ಇದನ್ನು ಕುಡಿಯೋದ್ರಿಂದ ನಮಗೆ ವೀಕ್ಲಿ ಒನ್ ಟೈಮ್ ಆದರೂ ಕುಡಿಬೇಕು ಇದನ್ನು. ತುಂಬಾ ಹೆಲ್ತ್ ಬೆನಿಫಿಟ್ಸ್ ಅಂತೂ ತುಂಬಾ ಇದೆ. ಆವರ್ಕೆ ಗಿಡದಲ್ಲಿ ಬುಡದಿಂದ ಮತ್ತು ಹೂವು ಬಿಡೋವರೆಗೂ ಎಲ್ಲ ಬೆನಿಫಿಟ್ಸು ಚೆನ್ನಾಗಿದೆ. ಇದನ್ನು ನಾವು ವೀಕ್ಲಿ ಒನ್ಸ್ ಆರ್ ಟು ಟ್ವೈಸ್ ತೊಗೊಳೋದ್ರಿಂದ ಏನಾಗುತ್ತೆ ಅಂದರೆ ನಮ್ಮ ಕೊಲೆಸ್ಟ್ರಾಲ್ ಇರುತ್ತಲ್ಲ, ಅದೆಲ್ಲ ಕಮ್ಮಿ ಆಗ್ತಾ ಬರುತ್ತೆ. ನಿಮಗೆ ಏನಾದರೂ ಎಲ್ಲಾರ ಸಿಕ್ಕಿದ್ರೆ ಮಿಸ್ ಮಾತ್ರ ಮಾಡ್ಕೋಬೇಡಿ. ಮತ್ತು ನಾನು ದೋಸೆಗೆ ಅಂತ ನೆನೆಸಿಟ್ಟಿದ್ನ, ಇನ್ನೇನು ದೋಸೆನೇ ಮಾಡ್ಕೊಳ್ಳೋಣ, ಮಾರ್ನಿಂಗು ಹೇಗೂ ಲಂಚ್ ಬಾಕ್ಸಿಗೂ ಕಟ್ಟಬೇಕಿತ್ತು. ಸೊ ಹಾಗಾಗಿ ಇವತ್ತು ಕಡಲೆಬೇಳೆ ಚಟ್ನಿ ಮಾಡೋಣ ಅಂತ ಮಾಡ್ತಾಯಿದ್ದೆ. ಸೊ ನಾನು ಫಸ್ಟ್ ಟೈಮೇನೆ ಟ್ರೈ ಮಾಡಿದ್ದು ಕಡಲೆಬೇಳೆ ಚಟ್ನಿ, ತುಂಬಾ ಚೆನ್ನಾಗಿ ಬಂದಿತ್ತು. ಸೊ ಅದನ್ನು ನಾನು ನಿಮ್ಮ ಹತ್ರನೂ ತೋರಿಸ್ತೀನಿ ಆಯಿತಾ, ನಾನು ಹೇಗೆ ಮಾಡಿದೆ ಅಂತ. ನಿಮಗೇನಾದರೂ ಇಂಗ್ರೀಡಿಯೆಂಟ್ಸ್ನ ಆ್ಯಡಪ್ ಮಾಡಬೇಕಂತಂದರೆ ಕಮೆಂಟ್ ಮಾಡಿ ತಿಳಿಸಿ. ಇದಕ್ಕೆ ನಾನು 1 ಸ್ಪೂನ್ ಆಗುವಷ್ಟು ಆಯಿಲ್ನ ಆ್ಯಡ್ ಮಾಡಿಕೊಂಡೆ. ಮತ್ತು 1.5 ಕಪ್ ಆಗುವಷ್ಟು ಕಡಲೆಬೇಳೆ ತೊಗೊಂಡಿದ್ದೀನಿ. ಅದು ಕಪ್ ಸ್ವಲ್ಪ ದೊಡ್ಡ ಇದೆ, ನಿಮ್ಗೆ ಅನ್ಸ್ಬೋದು ಹಾಕಿದ್ದೆ ಮುಕ್ಕಾಲು ಕಪ್ಪು ಅಂತೇಳಿ. ಸೊ ಆಮೇಲೆ ಇದನ್ನು ಚೆನ್ನಾಗಿ ಹುರ್ಕೊಬೇಕು, ಸ್ವಲ್ಪ ಟೈಮ್ ತೊಗೊಳುತ್ತೆ, ಬಟ್ ಮೀಡಿಯಮ್ ಫ್ಲೇಮಲ್ಲೇ ಹುರ್ಕೊಂಡ್ರೆ ಆಯಿತು, ಗೋಲ್ಡನ್ ಕಲರ್ ಬರೋವರೆಗೂ. ಮತ್ತು ಅದಕ್ಕೆ 3 ಮೆಣಸಿನ್ಕಾಯಿ, ಕೆಂಪು ಮೆಣಸಿನ್ಕಾಯಿನ ಆ್ಯಡ್ ಮಾಡ್ಕೋಬೇಕು. 4 ಬ್ಯಾಡಗೆ ಮೆಣಸಿನ್ಕಾಯಿನ ಆ್ಯಡ್ ಮಾಡ್ಕೋಬೇಕು. ಬ್ಯಾಡಗೆ ಮೆಣಸಿನ್ಕಾಯಿ ಬಂದು ಕಲರಿಂಗ್ ಕೊಡುತ್ತೆ, ಅದಕ್ಕೋಸ್ಕರ ಅಷ್ಟೇ, ಅದೇನು ಖಾರ ಎಲ್ಲ ಕೊಡೋದಿಲ್ಲ.
ಇದನ್ನು ಎರಡೂ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೋಬೇಕು. ನಾವು on the way ಊರಿಗೆಲ್ಲ ಹೋಗಬೇಕಾದ್ರೆ ಬಿಡ್ದಿಲಿ ಕೊಡ್ತಾರಲ್ವ ಚಟ್ನಿ, ನಂಗೆ ಇದು ಇಷ್ಟವರೆಗೂ ಗೊತ್ತಿರಲಿಲ್ಲ ಅದು ಕಡಲೆಬೇಳೆ ಚಟ್ನಿ ಅಂತ. ಹೆಂಗೆ ಮಾಡ್ತಾರೆ ಇವರು, ಹೆಂಗೆ ಮಾಡ್ತಾರೆ ಇವರು ಅಂತಲೇ ಅನ್ನಿಸ್ತಾ ಇತ್ತು. ಆದರೆ ನಂಗೆ ಅದು ಸಖತ್ ಇಷ್ಟ ಆಗೋದು, ಆ ಚಟ್ನಿಗೋಸ್ಕರ ನಾನು ತಿನ್ನಬೇಕಂತ ಅನಿಸ್ತಾ ಇತ್ತು. ಸೊ ಆಮೇಲೆ ಇಲ್ಲಿ ಒಂದು ಗೆಡ್ಡೆ ಆಗುವಷ್ಟು ಬೆಳ್ಳುಳ್ಳಿ, ಒಂದು ಸ್ಮಾಲ್ ಒಂದು ಗೋಲಿ ಗಾತ್ರ ಆಗುವಷ್ಟು ಹುಣಸೆಹಣ್ಣು ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಅದು ತಣ್ಣಗಾಗೋಕ್ಕೆ ಅಂತೇಳಿ ಸೈಡಲ್ಲಿ ಇಟ್ಕೊಂಡೆ. ಆಮೇಲೆ ಇಲ್ಲಿ ದೋಸೆ ಹಿಟ್ಟಿತ್ತಲ್ವ, ಆ ದೋಸೆ ಹಿಟ್ಟಿಗೆ ನಾನು ಸಪ್ರೇಟಾಗಿ ತೊಗೊಂಡು ಉಪ್ಪು ಹಾಕೋತೀನಿ ಆಯಿತಾ. ಅಂದರೆ ನಾನು ಒಂದು 2 ಡೇಸ್ವರೆಗೂ ಇಟ್ಕೊಂಡು ಇಟ್ಕೊಂಡು ತಿನ್ನೋದ್ರಿಂದ ಕಂಟಿನ್ಯೂಸಾಗಿ ನಾನು ಉಪ್ಪನ್ನ ಆ್ಯಡ್ ಮಾಡೋಲ್ಲ. ಸ್ವಲ್ಪ ತೊಗೊಂಡು ಎಷ್ಟು ಬೇಕೋ ಅಷ್ಟಕ್ಕೆ ಮಾತ್ರ ಸಾಲ್ಟನ್ನ ಆ್ಯಡ್ ಮಾಡ್ಕೊಂಡು ಆ್ಯಡ್ ಮಾಡ್ಕೊಂಡು ನಾನು ಮಾಡ್ಕೋತೀನಿ. ಇದನ್ನು ಹೇಗೆ ಮಾಡಿಕೊಂಡೆ ಈ ದೋಸೆನ ಅಂತ ತೋರಿಸ್ತೀನಿ ನೋಡಿ. ಇದಕ್ಕೆ 1 ಕಪ್ ಆಗೋಷ್ಟು ಸಬ್ಬಕ್ಕಿ ಮತ್ತು ಜೋವರ್ ಅಂತ ಸೀಡ್ಸ್ ಬರುತ್ತೆ, ನಂಗೆ ಡಿಮಾರ್ಟಲ್ಲಿ ಸಿಕ್ಕಿತ್ತು, ಅದನ್ನು ತೊಗೊಬಂದೆ. ಮತ್ತು ಇದು 1.5 ಕಪ್ ಆಗೋಷ್ಟು ಅಕ್ಕಿನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಸೊ ಈ ಥರ ಎಲ್ಲ ಮಿಕ್ಸಪ್ಪಿಂದ ಮಾಡ್ಕೊಳ್ಳೋದ್ರಿಂದ ನಮಗೆ ದೋಸೆ ತಿಂದಾದಮೇಲೆ ಹೊಟ್ಟೆ ಉಬ್ಬರ ಬರೋದು ಆ ಥರ ಎಲ್ಲ ಆಗಲ್ಲ. ಇದರಲ್ಲಿ ಫುಲ್ಲು ಪ್ರೋಟೀನ್ಸು, ಕಾರ್ಬೋಹೈಡ್ರೇಟು ಎಲ್ಲ ಮಿಕ್ಸ್ ಆಗಿಬಿಟ್ಟಿರುತ್ತೆ ಈ ದೋಸೆಲಿ. ಮತ್ತು ಇದಕ್ಕೆ 1 ಸ್ಪೂನ್ ಕಡಲೆಬೇಳೆ, ನಾವೇನು ಕಪ್ ತೊಗೊಂಡಿರ್ತೀವಲ್ಲ ಅದಕ್ಕೆ 1 ಕಪ್ ಆಗೋಷ್ಟು ಎಲ್ಲ ಥರ ಕಾಳುಗಳನ್ನೂ ಆ್ಯಡ್ ಮಾಡ್ಕೊಳ್ಳಿ. ನಿಮ್ಗೆ ಯಾವ್ಯಾವ ಕಾಳು ಇಷ್ಟ ಆಗುತ್ತೋ ಎಲ್ಲ ಮಿಕ್ಸಪ್ ಕಾಳನ್ನ ಆ್ಯಡ್ ಮಾಡ್ಕೋಬೋದು. 2 ಸ್ಪೂನು ನಾನು ಹೆಸ್ರು ಕಾಳು ತೊಗೊಂಡೆ. ಮತ್ತು 3 ಸ್ಪೂನ್ ಆಗುವಷ್ಟು ಉದ್ದಿನಬೇಳೆ, 1 ಸ್ಪೂನ್ ಆಗುವಷ್ಟು ಸಾಂಬಾರು ಬೇಳೆ, 1 ಸ್ಪೂನು ಕಡಲೆ ಬೀಜ ಮತ್ತು ಮೆಂತ್ಯ, ಆಮೇಲೆ 5ರಿಂದ 6 ಬಾದಾಮಿ ಆ್ಯಡ್ ಮಾಡಿಕೊಂಡು ಅದನ್ನು ನೀಟಾಗಿ ಎಲ್ಲನೂ ಮಿಕ್ಸ್ ಮಾಡಿ ವಾಶ್ ಮಾಡಿ ಒಂದು 8ರಿಂದ ನಾವೆಷ್ಟು ನೆನೆಸಿಡ್ತೀವಲ್ವ, ಸೊ ನಾನೊಂದು ಜಾಸ್ತಿ 8ರಿಂದ 10 ಅವರೇ ನೆನೆಸಿಟ್ಬಿಟ್ಟಿರ್ತೀನಿ, ನೆನೆಸಿಟ್ಕೊಬೇಕು. ಮತ್ತು ಒಂದು ಕಪ್ಪಲ್ಲಿ ನಾನು ಅವಲಕ್ಕಿ ತೆಗೆದು ಸೈಡಲ್ಲಿ ಇಟ್ಕೊಂಡಿರ್ತೀನಿ ಆಯಿತಾ, ಫಸ್ಟೇ ನೆನೆಸಿರೋದಿಲ್ಲ. ಸೊ ಅವಲಕ್ಕಿನ ಯಾವಾಗ ಅಂದರೆ ನಾವು ಇನ್ನೇನೋ ರುಬ್ಬಕ್ಕೆ ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳಿದಾಗ ಅವಲಕ್ಕಿನ ನಾನು ನೆನೆಸಿಟ್ಟಿರ್ತೀನಿ. ಆಮೇಲೆ ಅದಕ್ಕೆ ಸ್ವಲ್ಪ ರೈಸ್ನೂ ಹಾಕ್ಕೊಂಡು ರುಬ್ಬಿ ಎತ್ತಿಕೊಂಬಿಡ್ತೀನಿ. ನಾನು ಅದಕ್ಕೆ ಸಾಲ್ಟೆಲ್ಲ ಫಸ್ಟೇ ಆ್ಯಡ್ ಮಾಡಿರೋದಿಲ್ಲ ಆಯಿತಾ, ಬೆಳಗ್ಗೆನೇ ತೊಗೊಂಡು ನನಗೆ ಎಷ್ಟು ಬೇಕೋ ಆ ಟೈಮ್ಗೆ ಅಷ್ಟು ಹಿಟ್ಟನ್ನ ಸಪ್ರೇಟಾಗಿ ಎತ್ಕೊಂಡು ಅದಕ್ಕೆ ಸಾಲ್ಟ್ ಹಾಕ್ಕೊಂಡು ನಾನು ಡೈರೆಕ್ಟಾಗಿ ಹಾಕ್ಕೊಳ್ಳೋದು. ಸೊ ಅದು ನಿಮಗೆ ಹೇಗೆ ಅನಿಸುತ್ತೋ ಆ ಥರ ಮಾಡ್ಕೋಬೋದು ಅಷ್ಟೇ. ಸೊ ನಾನು ಎತ್ತಿಕ್ಕಿದ್ದೆ ಒಂದು 8 ಅವರ್ ರುಬ್ಬಿಟ್ಟು ಎತ್ತಿಕ್ಕೊಂಡೆ. ಅಂದರೆ ನಾನು ನೈಟು 10 ಓ ಕ್ಲಾಕಿಗೆ ಏನೋ ರುಬ್ಬಿದ್ದಾಯಿತಾ. ಮಾರ್ನಿಂಗ್ ನೋಡಿ ಇದು ನಾನು ಬೆಳಗ್ಗೆ ವಾಕಿಂಗ್ ಹೋಗ್ಬೇಕಾದ್ರೆ ಚೆಕ್ ಮಾಡಿ ಎಲ್ಲ ಮಿಕ್ಸ್ ಮಾಡಿ ಹೋಗಿದ್ದೆ, ತುಂಬಾ ಚೆನ್ನಾಗಿ ಬಂದಿತ್ತು. ಹುಳಿ ಚೆನ್ನಾಗಿ ಬಂದರೆ ದೋಸೆನೂ ಚೆನ್ನಾಗಿ ಬರುತ್ತಲ್ವ ಒಂಥರ. ಹೆಂಗೆ ಅಂತಂದರೆ ಇದು ಮಸಾಲೆ ದೋಸೆ ಥರ ಬಂದಿರಲಿಲ್ಲ, ಈ ಸೆಟ್ ದೋಸೆ ಎಲ್ಲ ಹಾಕೋತೀವಿ ಗೊತ್ತಾ, ದಪ್ಪ ದಪ್ಪ ಥರ, ಆ ಥರ ಹಾಕೊಳ್ಳೋಕ್ಕೆ ಬಂದಿತ್ತು, ಚೆನ್ನಾಗಿ ಬಂದಿತ್ತು. ಆದರೆ ನಾವು ಹುರಿದಿಟ್ಕೊಂಡಿದ್ವಲ್ಲ ಕಡಲೆಬೇಳೆ ಎಲ್ಲ ತಣ್ಣಗಾಗಿತ್ತು, ನಾನು ಅದನ್ನು ಜಾರ್ಗೆ ಹಾಕ್ಕೊತಾ ಇದ್ದೀನಿ.
ಇದಕ್ಕೆ ರುಬ್ಬಬೇಕಾದ್ರೆ ಹಿಂಗನ್ನೂ ಹಾಕ್ಕೋಬೋದು. ನಾನು ಹಿಂಗನ್ನ ರುಬ್ಬಬೇಕಾದ್ರೆ ಹಾಕ್ಕೊಂಡಿಲ್ಲ, ಆಯಿತಾ. ಇದಕ್ಕೆ 4 ಎಲೆ ಕರ್ಬೇವಿನ ಸೊಪ್ಪು, ಇದನ್ನು ನಾನು ಫ್ರೈ ಮಾಡೋಕ್ಕೆ ಹಾಕ್ಕೊಂಡಿಲ್ಲ, ಹಾಗೆ ಡೈರೆಕ್ಟಾಗಿ ರುಬ್ಬಬೇಕಾದ್ರೆ ಹಾಕ್ಕೋತಾ ಇದ್ದೀನಿ. ಮತ್ತು ಒಂದೆರಡು ಇಂಚ್ ಆಗೋಷ್ಟು ಕಾಯಿ ತುರಿ ತೊಗೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು. ಇದನ್ನು ರುಬ್ಬಬೇಕಾದ್ರೆ ಸ್ವಲ್ಪ ಸಾಲ್ಟನ್ನ ಆ್ಯಡ್ ಮಾಡಿಕೊಂಡು ನೀಟಾಗಿ ಫೈನ್ ಪೇಸ್ಟ್ ಮಾಡಿಕೊಂಡ್ರೆ ಸಾಕಾಗತ್ತೆ. ನಿಮಗೆ ಹೇಗೆ ಬೇಕು ನೋಡ್ಕೊಂಡು ಮಾಡ್ಕೊಳ್ಳಿ. ನಿಮಗೆ ಫುಲ್ ಫೈನಾಗಿರ್ಬೇಕಂದ್ರೆ ಫೈನ್ ಪೇಸ್ಟ್ ಮಾಡ್ಕೋಬೋದು, ಆರೆಲ್ಸ್ ತರ್ತರಿಯಾಗಿರ್ಬೇಕಂದ್ರೆ ಹಾಗಾದರೂ ಮಾಡ್ಕೋಬೋದು. ನೋಡಿ, ನಾನು ಈ ಕನ್ಸಿಸ್ಟೆನ್ಸಿ ಬರೋವರೆಗೂ ರುಬ್ಕೊಂಡಿದ್ದೀನಿ, ಆಯಿತಾ. ಇದಕ್ಕೆ ನಾನು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡಿಕೊಂಡು ನನಗೆ ಎಷ್ಟು ಬೇಕಾಗುತ್ತೋ ಅಷ್ಟು ನೀರನ್ನ ಆ್ಯಡ್ ಮಾಡಿ ಇದಕ್ಕೆ ನಾನು 1 ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಬಂದು ಕಡಲೆ ಬೀಜದ ಎಣ್ಣೆ ಹಾಕ್ಕೊಂಡಿದ್ದು, ಇಲ್ಲಾಂದರೆ ಕೊಬ್ಬರಿ ಎಣ್ಣೆನಾರು ಹಾಕ್ಕೊಳ್ಳಿ, ಟೇಸ್ಟು ಸ್ವಲ್ಪ ಡಿಫ್ರೆಂಟಾಗಿ ಚೆನ್ನಾಗಿರುತ್ತೆ ಅಂತ ಅಷ್ಟೇ. ಇದಕ್ಕೆ ನಾನು ಒಗ್ಗರಣೆಗೆ ಸಾಸಿವೆ, ಕರ್ಬೇವಿನ ಸೊಪ್ಪು ಮತ್ತು ಇಂಗು ಇಷ್ಟೇ ನಾನು ಹಾಕ್ಕೊಂಡಿದ್ದು, ಬೇರೆ ಏನೂ ಹಾಕ್ಕೊಂಡಿಲ್ಲ. ಅದಾದಮೇಲೆ ಚಟ್ನಿ ನಮ್ಮದು ರೆಡಿನೇ ಆಗೋಯ್ತು. ಈಗ ದೋಸೆ ಹಿಟ್ಟಿತ್ತಲ್ವ, ದೋಸೆ ಹಾಕ್ಕೊಂಡೆ. ತುಂಬಾ ಚೆನ್ನಾಗಿತ್ತು, ಒಂದು ಸಲ ಟ್ರೈ ಮಾಡಿ. ನಾರ್ಮಲ್ ದೋಸೆ ಟ್ರೈ ಮಾಡೋದಕ್ಕಿಂತ ಈ ಕಡೆ ನಮಗೆ ಮಿಕ್ಸ್ ಕಾಳೆಲ್ಲ ಹಾಕ್ಕೊಂಡು ಮಾಡ್ಕೊಳ್ಳೋದ್ರಿಂದ ನಮಗೊಂಥರ ಪ್ರೋಟೀನ್ಸ್ ಕೂಡ ಚೆನ್ನಾಗಿ ಸಿಕ್ದಂಗೆ ಆಗುತ್ತೆ. ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಸ್ ಇರ್ಬೋದು, ಆ ಹುಳಿ ಬಂದಿರೋದ್ರಿಂದ ಆ ಥರ ಎಲ್ಲ ಏನೂ ಆಗೋದಿಲ್ಲ. ಇದಕ್ಕೆ ಬೇಕಾದರೆ ನಾವು ಈರುಳ್ಳಿ, ಕ್ಯಾರೆಟ್ ತುರಿ, ಸಬ್ಸಿಗೆ ಸೊಪ್ಪು ಇದೆಲ್ಲ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿ ಬರುತ್ತೆ, ಆಯಿತಾ. I hope that ನಿಮಗೆ ಇವತ್ತಿನ ರೆಸಿಪಿ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಈ ರೆಸಿಪಿ ನಿಮಗೇನಾದರೂ ಇಷ್ಟ ಆಗಿದರೆ ಲೈಕ್, ಕಮೆಂಟ್ ಆ್ಯಂಡ್ ಶೇರ್ ಮಾಡಿ. ಈ ದೋಸೆನ ನಾವು ಮನೇಲಿರೋರು ಮಾಡ್ಕೊಳ್ಳೋದ್ರಿಂದ ಡೈಜೆಷನ್ ಸರಿಯಾಗಿ ಆಗಲ್ಲ, ಆ ಥರ ಎಲ್ಲ ಏನಿರಲ್ಲ. ಯಾಕಂದರೆ ಸಬ್ಬಕ್ಕಿ ಎಲ್ಲ ಆ್ಯಡ್ ಮಾಡಿರ್ತೀವಲ್ವ, ಅದರಲ್ಲಿ ಗಲ್ಟ್ ಫೀಲ್ ಅನ್ನೋದು ಜಾಸ್ತಿ ಬರೋದಿಲ್ಲ, ಆಯಿತಾ. ಸೊ ಟ್ರೈ ಮಾಡಿ. Thank you.